ಮಗ ಆಯ್ತಲ್ಲ ಅಡುಗೆ?
ಹಾಂ ಮಾವ, ಒಂದು 5 ನಿಮಿಷ ಆಯಿತು. ಕುಕ್ಕರ್ ಕೂಗಿದ್ರೆ ಆಯ್ತು ಮಾವ.
ಏನು ಮಾಡಿದ್ದಿಲ್ಲ?
ಬಿಸಿಬೇಳೆ ಭಾತ್ ಮಾಡ್ತಾ ಇದ್ದೀನಿ, ಇದೊಂದು ಟೈಮ್ ತಿನ್ಕೊಳ್ಳಿ. ಮಧ್ಯಾಹ್ನಕ್ಕೆ ಏನಾದರೂ ಮುದ್ದೆ ಏನಾದರೂ ಮಾಡ್ಕೊಡ್ತೀನಿ.
ಮಗ ಅದೇ ಬೇಕು ಇದೇ ಬೇಕು ಅಂತ ನಾವು ಕೇಳವವ, ನಿನ್ನ ಇಷ್ಟ, ಅದೇನು ಬರ್ತದೆ ಅದು ಮಾಡ್ಲಾ.
ಸರಿ ಮಾವ, ನನ್ಗೆ ಗೊತ್ತಿಲ್ವಾ ನಿಮಗೆ ಈ ನಾಷ್ಟಗಳೆಲ್ಲ ಇಷ್ಟ ಇಲ್ಲ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಿ ಮಾವ, ಬೇಜಾರು ಮಾಡ್ಕೋಬೇಡಿ.
ಯಾಕೆ ಬೇಜಾರು ಮಗಳೇ, ಏನೋ ಒಂದು ಮಾಡವ. ಅಯ್ಯೋ ಉಣ್ಣೋದೇ ತುತ್ತ ಅನ್ನಕ್ಕೆ ಯಾವ್ದಾದ್ರು ಏನ್ಲ ಮಾಡು ಮಾಡು. ಓತ್ಲಂತೆ ಮಾಡ್ಬಿಟ್ಟು ಮಕ ತೊಳ್ಕೊಂಡು ಮೊದಲು ಉಣ್ಕೊ ನೀನು. ನಾವು ಒಂಚೂರು ತಳಾರ ಸಿಕ್ಕಿಲ್ಲ, ಟೀ ಕಾಫಿ ಕುಡ್ದಿವಲ್ಲ, ಒಂಚೂರು ಲೇಟಾರು ಸಿಕ್ಕಿಲ್ಲ, ನೀನು ಊಟ ಮಾಡವ, ಚೆನ್ನಾಗಿರು ನೀನು. ಎಲ್ಗೋದ್ಲು ನಿಮ್ಮತ್ಕೆ?
ಗೊತ್ತಿಲ್ಲ ಮಾವ, ಅದೆಲ್ಲೋದ್ರ ಕಣೆ.
ಮಾಡು ಮಗ, ಅದೇನು ಮಾಡು. ನಿಮ್ಮತ್ಕೆ ಬಗ್ಗೆ ತಲೆಗೆಡ್ಸ್ಕೊಬೇಡ, ಬಡತದ ಸರಿಲ್ಲ ಅದು, ಏನೇನಾದ್ರು ಮಾತಾಡ್ಬಿಡ್ತದೆ. ಸುಮ್ಮನಿರು, ಗೊತ್ತಾಯ್ತದೆ. ಪಾಲ್ ತಗೊಂಡಳ ಪಾಲ ಅದು ಹೆಂಗೆ ತಗೊಂಡಳು ನಾನು ನೋಡ್ತೀನಿ. ನೀನು ಅವಳು ಏನಾರು ಮಾತಾಡಿದ್ರೆ ಎದ್ರಕೊಬೇಡ ನೀನು, ಸರಿಯಾಗಿ ಮಾತಾಡು, ಯಾಕೆ ಎದ್ರಕಂಡು?
ಆಯ್ತು ಮಾವ, ಮಕ ತೊಳ್ಕೊಗಿ ಮಾವ, ಏನಾಯ್ತು ಊಟ ಮಾಡಿವ್ರಿ?
ಸರಿ ಕಣವ, ಆಯಿತು.
ಅಲ್ಲ ಕಣತ್ಕೆ, ಅದಕ್ಕಂಗೆ ಕುಕ್ಕರ್ ಇಳ್ತಾ ಇದೀರಿ ನೀವು? ಏನಕ್ಕೆ ಅಂದ್ರೆ ನಾನು ಅಡುಗೆ ಮಾಡ್ಕೊಬಾರ್ದಾ? ಅದಕ್ಕೆ ಅಡುಗೆ ಮಾಡ್ಕೋಬೇಕು ನಾನು, ಅದಕ್ಕೆ ಇಳ್ಕಿದ್ದೀನಿ. ಅಲ್ಲ ಕಣತ್ಕೆ, ಕುಕ್ಕರ್ ಅಕ್ಕಿ ಕುಗ್ಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ, ಇದೇ ಹಿಂಗಾಡ್ತಾ ಇದೀರಿ ನೀವು? ನೀವು ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದೀರಿ. ಆ ಕಡೆ ಒಲೆ ಇಲ್ವಾ, ಅದ್ರಲ್ಲೇ ಮಾಡ್ಕೊಬತ್ತಾನೆ. ಏಯ್ ಏನೇ, ನನ್ನ ಇಷ್ಟ ಕಣೆ, ನನ್ನ ಇಷ್ಟ ಬಂದು ತಾವು ಮಾಡ್ತೀನಿ. ನೀನೇ ಒಳೆ ಕೇಳಕ್ಕೆ, ನೀನೇ ಒಳೆ ಕೇಳಕ್ಕೆ. ನೋಡು, ಆ ಕಡೆ ಹೊಲದಲ್ಲಿ ನೀನೇ ಮಾಡ್ಕೋ, ಅದು ಚಿಕ್ಕುರಿ ಕಮ್ಮಿಯಾಗಿ ಉರಿಯುತ್ತೆ, ನನ್ಗೆ ಹೊಟ್ಟೆ ಸಿಗ್ತಿದೆ, ಅದಕ್ಕೆ ನಾನು ಇದ್ರಲ್ಲೇ ಮಾಡ್ಕೊಳ್ಳೋದು. ನೀನೇ ಒಳೆ ಹೇಳಕ್ಕೆ ನನ್ನ. ನೋಡು, ಏನಾದ್ರೂ ನಾನು ಸುದ್ದಿಗೆ ಬಂದ್ಬಿಟ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ತಮ್ಮನ್ನು ನಾನು ದೂರ ಮಾಡಿಬಿಟ್ಲು ಪಾಪಿಷ್ಟೇ. ಏನಕ್ಕೆ ಏನಂಗೆ ಮಾತಾಡ್ತಾ ಇದೀರಿ ನೀವು? ನಾನೇನು ಮಾಡಿದೆ ಅಂತ? ಓ, ನೀವು ನೀವು ಆಡ್ಕೊಬಿಟ್ಟು ನನ್ನ ಮೇಕೆ ಕಂಡವ್ರ ಮನೆ ಹೆಣ್ಮಕ್ಳು ಅಂದ್ಬಿಟ್ಟು ಗೂಬೆ ಕೂರಿಸ್ಬಿಡ್ತೀರಾ? ಯಾಕೆ ನಿಮ್ಮ ತಮ್ಮನಿಗೆ ಹೇಳ್ಕೊಡಕ್ಕೆ ಹೋಗಿದ್ದೆ ನಾನು? ಏಯ್ ಗೊತ್ತು ಕಣೆ, ನಾಟಕ ಇಲ್ಲ, ನಿನ್ನ ಬುದ್ಧಿ ಏನಂತ ಎಲ್ಲ ನಂಗೆ ಚಂದ ಗೊತ್ತು, ನೀನು ಯಾವ ಥರ ಮಳ್ಳಿ ಬುದ್ಧಿ ಕಲ್ತಿದೀಯಾ ಅಂತ. ಅದಕ್ಕೆ ಒಳ್ಳೆ ಮಾತಲ್ಲ ಹೇಳ್ತಾ ಇದೀನಿ ನೋಡಿ, ನೀವು ಒಳ್ಳೆ ಹೊಸ ಬಿಗಿಡ್ದು ಮಾತಾಡಿ. ನನ್ನ ಬಗ್ಗೆ ಏನು ಮಾತಾಡೋದು ನೀವು? ಏನಕ್ಕೆ ಮಾತಾಡ್ತೀರಿ? ನಾನು ಏನು ಮಳ್ಳಿ ಆಟ ಆಡಿದ್ದೀನಿ, ಅದೇನು ಆಡಿದ್ದೀನಿ ತೋರಿಸಿ. ನೀವು ಚೆನ್ನಾಗಿ ಮಾತಾಡ್ತೀರಾ ನೀವು, ಒಳ್ಳೆ ಹಂಗಾಡ್ತೀರಾ ನೋಡಿ. ಹೌದು ಕಣೆ, ಹೌದು, ನಾನು ಹಾಗೇನೆ ಮಾತಾಡೋದು. ಏನಿವಾಗ ಏನಿವಾಗ ಅಂತ ಜಾಸ್ತಿ ಮಾತಾಡಿದ್ರೆ ಯಾವ ಥರ ಮಾಡ್ತೀನಿ ಗೊತ್ತಾ? ನೋಡು, ಇದೇನು ನಿನ್ನ ಗಂಡನ ಒಬ್ಬನಿಗೆ ಸೇರ್ಬೇಕಾಗಿರೋ ಮನೆ ಅಲ್ಲ ಕಣೆ, ನನಗೂ ಸೇರ್ಬೇಕಾಗಿರೋ ಮನೆ, ನಮ್ಮಪ್ಪನ ಮನೆ, ಸರಿನಾ? ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಆಚೆ ಹೊರಗಡೆ ಹಾಕ್ಬಿಡ್ತೀನಿ. ನಿನಗೆ ಎಷ್ಟು ಅಧಿಕಾರ ಇದೆಯೋ ಅದಕ್ಕಿಂತ 10ರಷ್ಟು ಅಧಿಕಾರ ನನಗಿದೆ. ನಾನು ಈ ಮನೇಲಿ ಹುಟ್ಟಿ ಬೆಳೆದೋಳು, ನಮ್ಮಪ್ಪನ ಮಗಳು, ನನಗೂ ಈ ಮನೇಲಿ ಅಧಿಕಾರ ಐತೆ. ನೋಡು, ಒಳ್ಳೆ ಮಾತಲ್ಲಿ ನನ್ನ ಸುದ್ದಿಗೆ ಬರಬೇಡ. ನನ್ನ ಸುದ್ದಿಗೆ ಏನಾದರೂ ಬಂದರೆ ನಾನು ಮಾತ್ರ ನೀನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ. ನಾನು ಎಂಥ ಕೆಟ್ಟ ಹುಡುಗಿ ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ. ಅಲ್ಲ ಅದಕ್ಕೆ ಇದೇನು ಆಡ್ತಾ ಇದೀರಿ ನೀವು? ನಾನೇನಂದೆ ಅಂತ? ಅಲ್ಲ, ಅನ್ನಕ್ಕಿಟ್ಟಿರೋ ಕುಕ್ಕರ್ನ ಕೆಳಗಡೆ ಇಳ್ಬಿಟ್ಟು ನಾವು ಅಡುಗೆ ಮಾಡ್ಕೋಬೇಕು ಅಂತ ನಿಂತ್ಕೊಂಡಿದ್ದೀರಲ್ಲ, ಅಕ್ಕಿ ಮುಳಕ್ಕಿ ಆದರೆ ಏನು ನಾನು ಬಿಸಿಬೇಳೆ ಭಾತ್ ಇಟ್ಟಿದ್ದೀನಿ ಅಂತ ನೀವೊಳ್ಳೆ ಚೆನ್ನಾಗಿ ಆಡ್ತಿದ್ದೀರಾ. ಏಯ್ ನನ್ನ ಇಷ್ಟ ಕಣೆ, ನನ್ನ ಇಷ್ಟ ಬಂದಾಗೆ ಆಡೋದು ನಾನು. ಯಾರು ಏನು ಹೇಳಬೇಕಾಗಿಲ್ಲ ನನಗೆ. ಯಾರಾದ್ರೂ ಹೇಳಕ್ ಬಂದ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ ಕಣೆ. ಏನು ಅನ್ಕೊಂಡಿದ್ದೀನಿ ನೀನು ನನ್ನ? ಜಾಸ್ತಿ ಮಾತಾಡಿದ್ರೆ ನಾನು ಏನು ಅಂತ ತೋರಿಸ್ಬೇಕಾಗುತ್ತೆ ನಿನಗೆ. ಹುಷಾರ್. ಅದಕ್ಕೆ ನೀವಾದ್ರಷ್ಟೇ ಅತಿಯಾಗಿ ಆಡಕ್ಕೆ ಬರಬೇಡಿ ನನ್ನ ಜೊತೆ ನೀವು. ನಾನು ನೋಡಗಂಟು ನೋಡ್ತೀನಿ, ನಾವು ಅತಿಯಾದ್ರೆ ಮೊದಲು ಹೇಳಿಲ್ವಾ ಅತಿಯಾದ್ರೆ ಅಮೃತನ ವಿಷಯ ಅಂದ್ಬಿಟ್ಟು.
ಏ, ನನಗೂ ಗೊತ್ತು ಕಣೆ ನಿನ್ನ ವಿಷಯ ಅಂದ್ಬಿಟ್ಟು ಅಂತಳಾಗಿರೋದಕ್ಕೆ ನನ್ನ ತಮ್ಮನ್ನು ನಾನು ದೂರ ಮಾಡಿಬಿಟ್ಟೆ ಪಾಪಿ. ನೀನು ಉದ್ಧಾರ ಆಗಲ್ಲ, ಎಕ್ಕುಟ್ಟೋಗ್ತೀಯ ನೀನು. ನೋಡಿ ಅದಕ್ಕೆ ಅತಿಯಾಗಿ ಮಾತಾಬೇಡಿ ನೀವು. ಮಾತು ಅಂದಂಗೆ ಅನ್ಸ್ಕೊತಾಳೆ ಅಂತ ನಮಗೆ ಹಣೆ ಬರ ಬಂದಿಲ್ಲ ನಿಮ್ಮ ಕೈಲಿ ಅನ್ಸ್ಕೊಳಕ್ಕೆ. ಓ, ಏನು ನಿಮ್ಮ ಮನೆಗೆ ಬಂದಿದ್ದೀವ ನಾವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರೋ ಬಿಡಿ. ಕೊಟ್ಟೆನ್ ಕುಲ್ಕೋರ್ಗು ಅನ್ನಂಗೆ ಯಾವ ಥರ ಘನಗಂಭೀರವಾಗಿರ್ಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ ನೀವು. ಜಾಸ್ತಿ ಮಾತಾಡಕ್ಕೆ ಬರಬೇಡಿ. ಯಾರು ಸುದ್ದಿನಾರು ಬನ್ನಿ, ನಾನು ಸುದ್ದಿ ಮಾತ್ರ ಬಂದ್ರೆ ನಾನು ಸುಮ್ಮನೆ ಇಕ್ಕಿಲ್ಲ. ನಾನು ಯಾರು ಸುದ್ದಿಗೆ ಹೋಯ್ಕಿಲ್ಲ. ನಾನು ಸುದ್ದಿ ಬಂದವ್ರನ್ನ ನಾನು ಸುಮ್ಮನೆ ಬಿಡಕ್ಕಿಲ್ಲ, ತಿಳ್ಕೊಬಿಡಿ ನೀವು. ಏನೇ ಏನೇ ನನಗೆ ಎದುರಿಸ್ತೀಯೇನೆ? ನಿನ್ನ ಪರಿಸ್ಥಿತಿ ನೋಡ್ಕೊಳ್ಳೆ ಯಾವ ಥರ ಆಗುತ್ತೆ ಸದ್ಯದಲ್ಲಿ ಅಂತ. ನನ್ನ ತಮ್ಮನಿಗೆ ಮೋಸ ಮಾಡಿಬಿಟ್ಟು ಯಾವನ್ನ ಪ್ರೀತಿಸ್ಬಿಟ್ಟು ಅವನ ಹತ್ರ ಜೊತೆ ಸುತ್ತಿ ಎಲ್ಲ ಆದ್ಮೇಲೆ ನನ್ನ ತಮ್ಮನ ಮದುವೆ ಆಗಿದೆಯಾ? ನನ್ಗೆ ಗೊತ್ತು ಕಣೆ ನಿನ್ನ ನಾಟಕ ಎಲ್ಲ. ಏನು ಅನ್ಕೊಬಿಟ್ಟಿದ್ಯಾ? ನಿನ್ನ ಬಗ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನೀನು ರಾಹುಲನ್ನ ಹುಡುಗನ ಪ್ರೀತಿಸ್ತಿದ್ದ ವಿಷಯ ಎಲ್ಲ ಚೆನ್ನಾಗಿ ಗೊತ್ತು ಕಣೆ. ನೋಡ್ಕಳೆ, ಒಂದಲ್ಲ ಒಂದಿವಸ ನನ್ನ ತಮ್ಮನಿಗೆ ನಿಜ ವಿಷಯ ಅರಿವಾಗಿ ಅವನೇ ನಿನ್ನ ಮನೆಯಿಂದ ಒದ್ದೋಡ್ಸೋ ಥರ ನಾನು ಮಾಡಲಿಲ್ಲ ಅಂದರೆ ನೋಡ್ಕೋ ಯಾವ ಥರ ಮಾಡ್ತೀನಿ ಅಂತ. ನೋಡಿ ಅದಕ್ಕೆ ಈ ಥರ ಇಲ್ದೋದೆಲ್ಲ ಮಾತಾಡಬೇಡಿ ನೀವು. ಅಯ್ಯೋ, ಏನು ಕಂಡಿದ್ದೀರಾ ಅಂತ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ನಿಮ್ಗೆ ಏನು ಗೊತ್ತು ಅಂತ ಹಿಂಗೆ ಮಾತಾಡ್ತೀರಾ? ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ. ಇನ್ನೊಂದ್ಸಲ ನನ್ನ ಬಗ್ಗೆ ಬಂದು ನನ್ನ ಸುದ್ದಿ ಬಂದ್ಬಿಟ್ರೆ ನಾನು ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ಏಯ್, ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ನ ಬುದ್ಧಿ ಎಲ್ಲ ನಂಗೆ ಚಂದ ಗೊತ್ತು ಕಣೆ. ನೀನು ರಾಹುಲನ್ನ ಹುಡುಗನ ಪ್ರೀತಿಸಿದ್ದು, ನೀವು ಪಾರ್ಕ್ ಹೋಗೋಗಿ ಮೀಟ್ ಮಾಡ್ತಿದ್ದು ಎಲ್ಲ ವಿಷಯ ನನಗೆ ಗೊತ್ತಾಗಿದೆ. ನಿನ್ನ ಆಟ ನನ್ನ ಹತ್ರ ನಡೆಯಲ್ಲ. ನೀನು ಬರಲಿ ಅರುಣ್, ಎಲ್ಲ ವಿಷಯನೇ ಹೇಳ್ತೀನಿ. ಅಲ್ಲದಕ್ಕೆ ನೀವು ಈ ಥರ ಮಾತಾಡ್ತಿರಲ್ಲ ಸರಿ ನೀವು? ಇಲ್ದೋದೆಲ್ಲ ಏನೇನು ಹೇಳ್ಬಿಡಿ. ಅದಕ್ಕೆ ಯಾರು ಹೇಳಿದ್ದು ನಿಮಗೆ? ರಾಹುಲ್ ವಿಷಯ ಏನು ಯಾರು ಹೇಳಿದ್ದು ಹೇಳಿ? ಓಹೋ, ಭಯ ಆಗ್ತಾ ಇದೆಯಾ? ಕುಂಬಳಕಾಯಿ ಕಳ್ಳಿಯಾರ ನೀನೇ ಕೆಗ್ಲು ಮುಟ್ಟು ನೋಡ್ಕೋತಾ ಇದೆಯಾ? ಇರೋದಕ್ಕೆ ತಾನೇ. ಏ, ಗೊತ್ತು ಕಣೆ, ನೀನು ರಾಹುಲ್ ಅನ್ನೋ ಹುಡುಗನ ಪ್ರೀತಿಸಿದ್ದು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಇವಾಗಿರೋ ಹೊಟ್ಟೆಲಿರೋ ಮಗುನು ನನ್ನ ತಮ್ಮಂದಲ್ಲ ಅನ್ನೋದು ನಂಗೆ ಚೆಂದ ಗೊತ್ತು. ನೋಡಿ ಅದಕ್ಕೆ ಈ ಥರ ಎಲ್ಲ ಮಾತಾಡಬೇಡಿ ನೀವು, ದಯವಿಟ್ಟು ಹೇಳ್ತಾವ್ನಿ. ನೋಡಿ, ನಾನು ಯಾವ ರಾಹುಲ್ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನನಗೆ. ದಯವಿಟ್ಟು ನಮ್ಮ ಸಂಸಾರದಲ್ಲಿ ಹುಳಿ ಹಿಂಡಿ ಅಂತ ಕೆಲಸ ಮಾಡಬೇಡಿ ನೀವು. ಹೌದು, ಹುಳಿನೇ ಹಿಂಡೋದು, ನಿಮ್ಮ ಸಂಸಾರ ಹಾಳು ಬಿದ್ದೋಗ್ಬೇಕು. ಇವತ್ತು ನನ್ನ ಗಂಡನ ನಾನು ಯಾವ ಥರ ದೂರ ಮಾಡಿದ್ರಿ? ನಿನ್ನ ಗಂಡ 1 ಲಕ್ಷ ದುಡ್ಡು ಕೊಡ್ದಾನೆ, ನಮ್ಮ ಸಂಸಾರನೇ ಹಾಳಾಗೋಯ್ತು. ದೊಡ್ಡದಾಗಿ ಮಾತಾಡ್ಬಿಟ್ಟ, ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು. ಇವತ್ತು ನಾಚಿಕೆ ಇಲ್ಲ ಅವನಿಗೆ. ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ. ನಾನು ಏನು ಅಂತ ತೋರಿಸಿ ತೋರಿಸ್ತೀನಿ, ನೋಡ್ತಾ ಇರು. ನಿಮ್ಮ ಸಂಸಾರನ ಹಾಳು ಮಾಡ್ತೀನಿ. ನಾನು ಅಡುಗೆ ಮಾಡ್ಕೊಳಕ್ಕೆ ಬಂದರೆ ನನಗೆ ಜಾಗ ಬಿಡಲ್ವಾ ನೀನು? ನೋಡ್ಕೊಳ್ಳಿ ನಿನ್ನ ಪರಿಸ್ಥಿತಿನ. ಜನಗಳೆಲ್ಲ ತೂ ಥೂ ಥೂ ಅಂತ ಉಗಿಬೇಕು ನಿನಗೆ, ಆ ಥರ ಮಾಡ್ತೀನಿ. ಇವ್ಳು ಹಣ್ಣಕ್ಕೆ ಇಟ್ಬಿಟ್ಟಿದ್ದಾಳಂತೆ, ಅದಕ್ಕೆ ನಾನು ಕಾಯ್ಕೊಂಡು ಕೂತ್ಕೋಬೇಕಂತೆ. ಎಷ್ಟರ ಮಟ್ಟಿಗೆ ಹೇಳ್ತಾ ಇದ್ದಾಳೋ ಏನು, ಇವ್ರ ಅಪ್ಪನ ಮನೆ ಅಂತಂದಿದ್ದಾಳೆ. ನೋಡಿ ಅದಕ್ಕೆ ನಿಮ್ಮ ನಿಜಕ್ಕೂ ಜಾಸ್ತಿ ಆಯ್ತು ನಿಮ್ಮದು. ಅತಿಯಾಗಿ ಆಡ್ಬೇಡಿ ಅದಕ್ಕೆ, ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ. ಏನೇ ಏನು ನಾನೇನು ಅತಿಯಾಗಿ ಆಡ್ತಾ ಇದ್ದೀನಿ? ಆಡ್ತಾ ಇರೋದೆಲ್ಲ ಅತಿಯಾಗಿ ನೀನು ಆಡ್ತಾ ಇದೀಯಾ? ನನ್ನ ಮೇಕೆ ಹೆಂಗೆ ಹೇಳ್ತಾ ಇದ್ದೀನಿ ನೀನು? ನಾನು ಕರೆಕ್ಟಾಗೇ ಇದ್ದೀನಿ ಕಣೆ. ಕರೆಕ್ಟಾಗಿ ಇರೋದಕ್ಕೆ ಇಷ್ಟು ಧೈರ್ಯವಾಗಿ ಇಷ್ಟು ಗತ್ತಲ್ಲಿ ಮಾತಾಡ್ತಾ ಇರೋದು ಗೊತ್ತಾ? ನಿಂತರ ಮದುವೆಗೆ ಮುಂಚೆಗೆ ಹುಡುಗನ ಕೂಟ ಪ್ರೀತಿಸ್ಕೊಂಡು ಆ ಪಾರ್ಕು ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಿರೋಳಲ್ಲ ಕಣೆ ನಾನು. ನಾನು ಕರೆಕ್ಟಾಗಿರೋಳು, ಅದರಿಂದ ನಾನು ಗೊತ್ತಲ್ಲಿ ಮಾತಾಡ್ತೀನಿ ಕಣೆ. ನಿನಗೂ ದಕ್ಷತಿದ್ರೆ ಧೈರ್ಯ ಇದ್ರೆ ಮಾತಾಡ ನೀನು. ಮಾತಾಡೋ ಯೋಗ್ಯತೆ ತಂದಿಲ್ಲ, ಉಳಿಸ್ಕೊಳ್ಳೋ ಯೋಗ್ಯತೆ ತಂದಿಲ್ಲ. ನೀನೇನೆ ಮಾತಾಡೋದು, ನೀನೇನು ಮಾತಾಡೋದು? ಜಾಸ್ತಿ ಮಾತಾಡಿದ್ರೆ ನಾನು ಏನಂತ ತೋರಿಸ್ಬೇಕಾಗುತ್ತೆ, ಹುಷಾರ್ ನೋಡು. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ಲಾಂದ್ರೆ ಅರುಣ್ಗೆ ನಿನ್ನ ಮತ್ತೆ ನಿನ್ನ ರಾಹುಲ್ಗೂ ಇದ್ದಿದ್ದ ಸಂಬಂಧ, ನೀವು ಎಲ್ಲೆಲ್ಲೆಲ್ಲ ಹೋಗಿದ್ದು ಎಲ್ಲನೂ ಹೇಳ್ಬಿಟ್ಟು ನಿಮ್ಮ ಸಂಸಾರ ಮಾಡ್ಬಿಡ್ತೀನಿ. ಹುಷಾರಾಗಿರು. ಬಂದ್ಬಿಟ್ಟಿದ್ದಾಳೆ, ಏನೋ ದೊಡ್ಡದಾಗಿ ಏನೋ ಮಾಡ್ಬಿಟ್ಟಿದ್ದಾಳೆ ಅಂತ ಹುಡುಗಿನ.
ಮಗ ಆಯ್ತಾ ಅಡ್ಗೆ?
ಅದಕ್ಕೆ ಒಂದು 2 ನಿಮಿಷ ಅದಕ್ಕೆ ಅನ್ನ ರೆಡಿ ಆಗುತ್ತೆ, ಆಮೇಲೆ ಏನಾದರೂ ಮಾಡ್ಕೊಳ್ಳಿವ್ರಿ. ಬನ್ನಿ ಅದಕ್ಕೆ ಈ ಕಡೆ ಪ್ಲೀಸ್. ಅದಕ್ಕೆ ಏನೇ ಏನೇ ಪ್ಲೀಸ್ ಅಂತ ಇದೆಯಾ? ನೋಡೇ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ, ಇಲ್ಲ ಅಂದರೆ ನನ್ನ ಸೊಸೆ ದೇವ್ರಂತೇಳು ದೇವ್ರಂತೇಳು ಅಂತ ಹೇಳ್ತಾರಲ್ಲ ನಿಮ್ಮ ಅತ್ತೆ ಮಾವ, ಹಾಗೆ ನಿನ್ನ ಗಂಡ ನನ್ನ ಹೆಂಡತಿ ದೇವ್ರಂತೆ ದೇವತೆ ಅಂತೇಳು ಅಂತ ಹೇಳ್ತಾರಲ್ಲ, ಅವ್ರ ಮನ್ಸಲ್ಲಿ ನೀನು ಎಂಥ ವಿಷ ಅಂತ ಗೊತ್ತಾಗೋ ಥರ ಮಾಡ್ತೀನಿ. ಮದುವೆಗಿಂತ ಮುಂಚೆಗೆ ನೀನು ಯಾವ ಎಲ್ಲೆಲ್ಲಿ ಸುತ್ತಿದೆ ಅವೆಲ್ಲ ನನಗೆ ಗೊತ್ತು ಕಣೆ, ಚೆನ್ನಾಗಿ ನನಗೆಲ್ಲ ತಿಳ್ಕೊಬಂದಿದ್ದೀನಿ. ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ, ಅವರೆಲ್ಲರಿಗೂ ಹೇಳ್ತೀನಿ ನೀನು ಈ ಥರದವಳು ಅಂತ ಹೇಳ್ಬಿಟ್ಟು ನನ್ನ ಮನೆ ಬಿಟ್ಟು ಓಡಿಸ್ತೀನಿ ನೋಡ್ಕೊ ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ. ನನಗೆ ಎದುರು ಉತ್ತರ ಮಾತಾಡ್ತೀಯ ನೀನು. ನಾನು ಅಡುಗೆ ಮಾಡ್ಕೊಳಕ್ ಬಂದರೆ ನನಗೆ ನಮ್ಮ ಅಪ್ಪನ ಚಾಡಿ ಹೇಳ್ತೀಯ ನೀನು, ನಮ್ಮ ಅಮ್ಮನ ಚಾಡಿ ಹೇಳ್ತೀನಿ, ಅಪ್ಪ ಅಮ್ಮನ ಚಾಡಿ ಹೇಳ್ಬಿಟ್ಟು ನನ್ನ ತಮ್ಮನ ಚಾಡಿ ಹೇಳಿ ನಾನು ದೂರ ಮಾಡಿಸ್ತೀಯ ನೀನು. ನೀನು ಯಾವ ಥರ ದೂರ ಆಗ್ತೀಯ ಅಂತ ನೋಡ್ಕೊಳ್ಳಿ, ನೀನು ಯಾವ ಥರ ದೂರ ಮಾಡ್ತೀನಿ ಅಂತ ನೋಡ್ಕೊ, ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ ನೀನು ನೋಡೆ, ಆಮೇಲೆ ಗೊತ್ತಾಗುತ್ತೆ. ಅದಕ್ಕೆ ಪ್ಲೀಸ್ ಅದಕ್ಕೆ ಹಂಗೆ ಅನ್ಬೇಡಿ, ಅದಕ್ಕೆ ಪ್ಲೀಸ್ ಅದಕ್ಕೆ ಏನು ಹೇಳ್ಬಾರ್ದು ಅಂದರೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು, ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಬಿಡಲ್ಲ ನಾನು. ಸರಿ ಅದಕ್ಕೆ ಬೇಗ ಮಾಡ್ಕೊಳ್ಳಿ ಅಡುಗೆನ ನೀವು. ನೋಡಿ ಅನ್ನ ಮುಳ್ಳಕ್ಕಿ ಆದರೆ ಚೆನ್ನಾಗಲ್ಲ ತಾನೇ, ಆಮೇಲೆ ತಿರ್ಗಿ ಮತ್ತೆ ಮಾಡಬೇಕಾಗುತ್ತೆ. ಅದಕ್ಕೆ ಪ್ಲೀಸ್ ಅದಕ್ಕೆ ನೋಡಿ 2 ಒಲೆ ಐತೆ, ನನಗೊಂದು ಒಲೆನಾದ್ರೂ ಬಿಟ್ಕೊಡಿ. ಇಲ್ಲ ಕಣೆ, ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಅಡುಗೆ ಮಾಡಿ ಹಾಗಂಟ ನಿನ್ನ ಕಿಚನ್ ಒಳಗಡೆ ಬರಂಗಿಲ್ಲ. ಗೆಟ್ ಔಟ್, ಹೋಗೆ ಹೋಗೆ ಕಿಚನಿಂದ ಹೋಗೆ. ಅದಕ್ಕೆ ಪ್ಲೀಸ್ ಅದಕ್ಕೆ ಹಂಗೆ ಅನ್ಬೇಡಿ, ಮಾವ ತುಂಬ ಸ್ವ ಸ್ವ ಅಂತ ಇದ್ದಾರೆ. ಪ್ಲೀಸ್ ಅದಕ್ಕೆ ಮಾವನ್ಗೆ ಏನಾದರೂ ಮಾಡ್ಕೊಡ್ತೀನಿ, ದಯವಿಟ್ಟು ನೀವು ಆ ಥರ ಅನ್ಬೇಡಿ ಅದಕ್ಕೆ. ಏನೇ ಇವಾಗ ಹೋಗ್ತೀಯ ಇಲ್ಲ? ನಮ್ಮ ಅಪ್ಪ ಅಮ್ಮನಿಗೆ ನಿನ್ನ ಗಂಡನಿಗೆ ಹೇಳ್ಬೇಕಾ ಹೆಂಗೆ ಹೇಳು? ರಾಹುಲ್ ವಿಷಯ ಎಲ್ಲರಿಗೂ ಹೇಳ್ಬಿಡ್ಲಾ? ನೋಡು, ನಾನು ಎದುರು ಹಾಕೊಳ್ಳೋದಷ್ಟು ಸುಲಭ ಅಲ್ಲ, ಎದುರು ಹಾಕೊಂಡು ಬಚಾಯಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ, ತಿಳ್ಕೊಬಿಡು. ಏನಾದ್ರು ನೀನು ಅತಿಯಾಗಿ ಆಡಕ್ಕೆ ಹೋದ್ರೆ ಇರೋ ವಿಷಯ ನಾನು ಹೇಳ್ಬಿಡ್ತೀನಿ. ನಾನು ಹೇಳ್ಬಿಟ್ಟು ನಿನ್ನ ಮನೆ ಹಚ್ಕೊಡಿಸ್ತೀನಿ ನೋಡು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾನು ತಾಳ್ಮೆ ಪರೀಕ್ಷೆ ಮಾಡ್ಬೇಡ ನೀನು. ಏನೇ ನೋಡ್ತಾ ನಿಂತಿದ್ಯಾ? ಏನು ನೋಡ್ತಾ ನಿಂತಿದ್ಯಾ? ಹೋಗಿ ಹೊರಗಡೆ ಹೋಗೆ. ಅಯ್ಯೋ ಶಿವನೇ, ನೋಡಿ ರಾಹುಲ್ ವಿಷಯ ಇವಳಿಗೆ ಯಾವಾಗ ಗೊತ್ತಾಗ್ಬಿಟ್ಟೈತೆ. ಮೊದಲೇ ನಾನು ಕಂಡ್ರಾಗಲ್ಲ, ಯಾರು ಹೇಳಿದ್ರು ಏನೋ ರಾಹುಲ್ ವಿಷಯ ತಿಳ್ಕೊಬಿಟ್ಟು ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ. ಏನಾದರೂ ಅರುಣ್ ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಅರುಣ್ ಮೊದಲೇ ಒಂಥರ ಮನ್ಸ, ಅವ್ನಿಗೆ ಅನುಮಾನ ಜಾಸ್ತಿ. ಏನಾದರೂ ನನ್ನ ಮೇಲೆ ಅನುಮಾನ ಪಟ್ಟು ನನ್ನ ಮನೆಯಿಂದ ಹಚ್ಚಿ ಕಳಿಸ್ಬಿಟ್ರೆ ನಮ್ಮ ಅಣ್ಣ ಎಷ್ಟು ಯಾವ ಥರ ತಲೆ ಎತ್ಕೊಂತಿರ್ತಾರೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಇವಳು ಬೇರೆ ಈ ಥರ ಬ್ರಹ್ಮ ರಾಕ್ಷಸಿ ಥರ ಆಡ್ತಾ ಇದ್ದಾಳೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗಂತೂ ಭಯ ಆಗ್ತಾ ಇದೆ. ಸರಿ ಕಣ್ರಪ್ಪ, ನಾನು ಏನು ಮಾಡಲಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ.